ನಿಮ್ಗೆಲ್ಲ ಗೊತ್ತಿದೆ, ಗಣೇಶನಿಗೆ 21 ಹೆಸರುಗಳಿವೆ. ಆದ್ರೆ ಅವುಗಳ ಅರ್ಥವೇನು ನಿಮ್ಮ ಇತಿಹಾಸಿನಿಯ ಮೂಲಕ ತಿಳಿದುಕೊಳ್ಳೋಣ. ವಕ್ರತುಂಡ, ಬಗ್ಗು ಬಾಗಿದ ಸೊಂಡಿಲನ್ನ ಹೊಂದಿರುವವನು ಎಂದರ್ಥ. ಏಕದಂತ, ಒಂದು ಒಂಟಿ ದಂತವನ್ನ ಹೊಂದಿರುವವನು ಎಂದರ್ಥ. ಕೃಷ್ಣ ಪಿಂಗಾಕ್ಷ, ಕಪ್ಪು ಮತ್ತು ಕಂದು ಬಣ್ಣದ ಕಣ್ಣುಗಳನ್ನ ಹೊಂದಿರುವವನು ಎಂದರ್ಥ. ಗಜವಕ್ತ್ರ, ಆನೆಯ ಮುಖವನ್ನ ಹೊಂದಿರುವವನು ಎಂದರ್ಥ. ಲಂಬೋದರ, ದೊಡ್ಡ ಉಬ್ಬಿದ ಹೊಟ್ಟೆಯನ್ನ ಹೊಂದಿರುವವನು ಎಂದರ್ಥ. ವಿಕಟ, ವಿಚಿತ್ರ ರೂಪವನ್ನ ಹೊಂದಿರುವವನು ಎಂದರ್ಥ. ವಿಘ್ನ ರಾಜೇಂದ್ರ, ಎಲ್ಲ ಅಡೆತಡೆಗಳ ಮಹಾ ಅಧಿಪತಿ ಎಂದರ್ಥ. ಧೂಮ್ರವರ್ಣ, ಹೊಗೆಯ ಬಣ್ಣವನ್ನ ಹೊಂದಿರುವವನು ಎಂದರ್ಥ. ಬಾಲಚಂದ್ರ, ಹಣೆಯ ಮೇಲೆ ಚಂದ್ರನನ್ನ ಹೊಂದಿರುವವನು ಎಂದರ್ಥ. ವಿನಾಯಕ, ನಾಯಕ ಅಥವಾ ಮಾರ್ಗದರ್ಶಕನು ಎಂದರ್ಥ. ಗಣಪತಿ, ಗಣಗಳ ಅಧಿಪತಿ. ಗಜಾನನ, ಆನೆಯ ಮುಖವನ್ನ ಹೊಂದಿರುವವನು ಗಜವಕ್ತ್ರನಿಗೆ ಸಮಾನ ಎಂದರ್ಥ. ಸುಮುಖ, ಮಂಗಳಕರವಾದ ಮುಖವನ್ನ ಹೊಂದಿರುವವನು ಎಂದರ್ಥ. ಗಣಾಧೀಶ, ಗಣಗಳ ಮುಖ್ಯ ಅಧಿಪತಿ. ಉಮಾಪುತ್ರ, ಪಾರ್ವತಿಯ ಮಗ. ಗಜಮುಖ, ಆನೆಯ ಮುಖವನ್ನ ಹೊಂದಿರುವವ. ಶೂರ್ಪಕರ್ಣ, ದೊಡ್ಡ ಕಿವಿಗಳನ್ನ ಹೊಂದಿರುವವನು ಎಂದರ್ಥ. ಹೇರಂಬ, ದುರ್ಬಲರ ಮತ್ತು ಒಳ್ಳೆಯ ಜನರ ರಕ್ಷಕ. ಸರ್ವೇಶ್ವರ, ಎಲ್ಲ ದೇವತೆಗಳ ಅಧಿಪತಿ. ಕಪಿಲ, ಕಂದು ಬಣ್ಣವನ್ನ ಹೊಂದಿರುವವನು ಎಂದರ್ಥ. ಸಿದ್ಧಿ ವಿನಾಯಕ, ಯಶಸ್ಸು ಮತ್ತು ಸಾಧನೆಗಳನ್ನ ನೀಡುವ ವಿನಾಯಕ. ಗಣೇಶನ ಈ 21 ಹೆಸರುಗಳು ಆತನ ರೂಪ ಮತ್ತು ದೈವಿಕತ್ವದ ಅರ್ಥವನ್ನ ಸಾರುತ್ತವೆ. ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.